Hi friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮದಿರಿ ಅಂದ್ಕೊಂಡಿದ್ದೀನಿ. ನಾವು ಸಹ ಆರಾಮದೀವಿ. ಬನ್ನಿ, ಇವತ್ತು ಸರ್ಪ್ರೈಸ್ಲಿ ಮಮ್ಮಿಯರು ಬಂದಿದ್ದರು ಅಂತ ಹೇಳಿ ವೀಡಿಯೋಸ್ ಹಾಕಿದ್ದೀನಿ ಆಲ್ಮೋಸ್ಟ್ ಆಲ್ರೆಡಿ ಇವಾಗಲೇ. ಅಂದರೆ ಅವರು 4-5 ಡೇಸ್ ಇದ್ದರು, ಬಟ್ 2 ಡೇಸ್ದು ಆ್ಯಂಡ್ 3 ಡೇಸ್ದು ಅಷ್ಟೇ ವ್ಲಾಗ್ ಮಾಡಿದ್ದೀನಿ. ಬಟ್ ಇನ್ನೊಂದು ಡೇದು, ಇನ್ನೊಂದು 2 ಡೇಸ್ದು ವ್ಲಾಗ್ ಮಾಡಿಲ್ಲ. ಯಾಕಂದರೆ ಚಿಕ್ಕಪೇಟೆಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಚಿಕ್ಕಪೇಟೆಗೆ ಹೋಗಬೇಕು ಅಂತ ಬೆಳಗ್ಗೆ ಎದ್ದು ಎಲ್ಲ ರೆಡಿಯಾಗಿದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ಏನು ಮಾಡೋದಪ್ಪ ಇನ್ನು ಅಂತ ಹೇಳಿ ಮನೆಯಲ್ಲೇ ಕೂಡೋದಾ, ಇನ್ನೇನು ಬೇಜಾರಾಗುತ್ತೆ ಅಂಥೇಳಿ ಅಂದ್ಕೊಂಡ್ವಿ. ಅಷ್ಟರೊಳಗೇ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದ್ರಾಯ್ತು ಅಂಥೇಳಿ ಇಲ್ಲೇ ಮನೆ ಹತ್ರನೇ ಡಿ ಮಾರ್ಟಿಗೆ ಹೋದ್ವಿ. ಡಿ ಮಾರ್ಟಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಅದು ಇದು ಅಡುಗೆ ಮಾಡ್ಕೊಳ್ಳೋದು, ಊಟ ಮಾಡೋದು ಅದನ್ನು ಮಾಡಿದ್ವಿ ನಾವೆಲ್ಲರೂ ದೊಡ್ಡವರು. ಇನ್ನು ಮಕ್ಕಳು ಅಂತ ಕೇಳಿದ ಮೇಲೆ ಎಲ್ಲರೂ ಕೂಡಿದ ಮೇಲೆ ಸುಮ್ಮನಿರ್ತಾರ? ಇಲ್ಲ, ಅವ್ರದ್ದು ಚೇಷ್ಟೆ, ಆಟ ಅದೆಲ್ಲ ಮಾಡ್ತಾನೇ ಇದ್ದರು. ಡಿ ಮಾರ್ಟಿಗೆ ಹೋಗಿ ಬಂದ್ವಿ. ಹೋಗಿ ಬಂದಮೇಲೆ ಕೇರಮ್ ಆಡಿದ್ದಾರೆ. ಕೇರಮ್ ಆಡಿದ್ಮೇಲೆ ಇಲ್ಲೊಂದು ಎಂಥದ್ದೋ game ಆಡಿದ್ದಾರೆ. ಇದೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ಯಾಕಂದರೆ ಸಿಗೋದು ಮಮ್ಮಿ ಅಕ್ಕ ಅವರೆಲ್ಲರೂ ಅಪರೂಪ ಅಲ್ವಾ.
ಮಕ ತೋರ್ಸ ಹುಡುಗಿ.
ನಾವೆಲ್ಲರೂ ಮಾತಾಡ್ತಾ ಕೂತ್ಕೊಂಡಿದ್ವಿ. ನಮ್ಮ ಮನೆಯವರು ವೀಡಿಯೋ ಮಾಡಿದ್ದಾರೆ, ಅದು ನನಗೆ ಗೊತ್ತೇ ಇರಲಿಲ್ಲ. ಅಚಾನಕ್ಕಾಗಿ ಹಾಗೆ ಅವ್ರ ಮೊಬೈಲ್ ನೋಡ್ತಿರುವಾಗ ನನಗೆ ಈ ವಿಡಿಯೋ ಸಿಕ್ಕವು.
ಹಾಂ, ಶುರು.
ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಏ, ವಿಡಿಯೋ ಫೋಟೋ ತೆಗೀತು.
ನೋಡಿ ಮಕ್ಕಳು ಎಷ್ಟೆಲ್ಲ ಎಂಜಾಯ್ ಮಾಡಿದ್ದಾರೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ವಿಡಿಯೋಂದಿಗೆ ಸಿಗ್ತೀನಿ. ಬಾಯ್.
ಏ, ಅದ್ ಬಂದೋಳ ಬಂದೋಳ ಅದೇ ಇರ್ಬೇಕು. ಮುಂದೆ ನಾನೇ ಬಂದಿಲ್ಲ.
ಯೋಗೇಶ್.
ಏ, ಹಸಿ, ಹಸಿ. ಆ,
ಯೋಗೇಶ್.
ಆ,
ಯಾರು?
ಅಲ್ಲ, ಬಂದಾಳ ಬಂದಾಳ ಇವಂದದು ಇನ್ನೊಬ್ಬ
ಬಾನಲ್ಲೇ ಮಧುಚಂದ್ರಿಕೆ.
ಬಾನಲ್ಲೇ ಮಧುಚಂದ್ರಕ್ಕೆ ಸಾಂಗ್.
ತಡ್ಲಿ ನೆಟ್ಟು ಮಾಡು.
ಬರಲ್ಲಪ್ಪ.
ಹೆಂಗೋ ಒಂದ್ ಮಾಡಿ.
ಎಲ್ಲಿ?
ಯಾಕೆ ತಡಿ ಬೇಡ.
ತಡಿ ತಡಿ.
ಹಾ, ಸ್ಟಾರ್ಟ್. ಅಯ್ಯೋ.
ಫಸ್ಟಿಂದ ಫಸ್ಟಿಂದ ಫಸ್ಟಿಂದ.
ಏ, ನೆಟ್ಟು ಮಾಡಿ.
ಅವ್ನಿಗೇನು 1 2 3 ಅಂತ.
ನೆಟ್ಟು ಮಾಡ.
ಹಾ, ಮಾಡ.
ತಾಳಿ.
ಹ್ಞೂ, ಸ್ಟಾರ್ಟ್.
ಹಾ.
ಹಾ.
ಚಿಂಟು 5
ಆದ್ರು ಚಿನ್ನು, ಚಿಂಟು, ಸುಮ್ಮು, ಪ್ರೇಮ ಇವ್ರು ನೋಡಿ.
ಏ ಛೋಟಾ ಬಾಯ್, ಛೋಟಾ ಬಾಯ್ ಹೇಳು ಸುಮ್ಮು.
ಅವ ಕುಂತಾರ, ಆಡಕತ್ತಿಲ್ಲ ಅವ.
ಅಲ್ಲ ಬೇ, ಅದ ಅಲ್ಲಿ ಇಸ್ಬೇಲ್ ಡ್ಯಾನ್ಸ್ ಆಡಿದಲ್ಲ, ಅದು ಆಡ್ಬಿಡು. ಏ ಚಿಂಟು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾನೆ, ಡ್ಯಾನ್ಸ್ ಮಾಡ್ಬೇಡಮ್ಮ, ಸಾಂಗ್ ಚಿಂಟು.
ಏ ಬರಲ್ಲ.
ಏ ಬರ. ಅಲ್ಲ, ನೆಕ್ಸ್ಟಿಗೆ ಇದು ಅದ್ಯಾವ್ದು ಒಂದು ಇದು ಇತ್ತಲ್ಲ, ಅದು ಟ್ರಿಪ್ಪಲ್ ಮಾಡಿದ್ರೆ ಕರಿಮಣಿ ಮಾಲೀಕ ಅಲ್ಲ, ಹಾ, ಕರಿಮಣಿ ಮಾಲೀಕದೊಂದು ಸಾಂಗ್ ಇತ್ತಲ್ಲ.
ಏ, ಕ್ಯಾಚ್ ಕ್ಯಾಚ್ ಹಿಡಿಬೇಕು.
ಚಿನ್ನು. ಕಾಮಿಡಿ ಇದ್ರೊಳಗ ಅವನು. ಏ ಇಲ್ಲ, ಬಂದಿಲ್ಲ ಅವ.
ಬಂದಿಲ್ಲ.
ಅವ್ರಂತ ಬೆಂಗಳೂರಾಗ ಎಂತಿಂತ ಮನೆ.
ಚಿನ್ನುಗ ಮತ್ತೆ.
ಸರಿ, ಯಾರು ಯಾರು?
ಏ, ಎಲ್ಲರೂ ಬಂದು ಹಿಂಗ್ ನಿಂತ್ಕೊಂಡ್ಬಿಟ್ರೆ ನಾನೇನ್ ಮಾಡ್ಲಿ?
ಚಿನ್ನ.
ಎಲ್ಲಾರು ಕರ್ಕೊಂಬಂದು ನೋಡ್ತೀವಿ, ನೀ ನೋಡಿದ್ರೆ ಮತ್ತೆ ನಿಂದಿರ್ತೇನೆ.
ಚಿನ್ನ ಎಲ್ಲ ಮಾಡಿ, ಎಲ್ಲಾರು ಮಾಡ್ಸಿಲ್ಲ. ಏನು ಇಲ್ಲ.
ಹೆಂಗ್ ಮಾಡ್ಸಿ ಹಾಕೊಳ್ಳೆ?
ಏ, ಗೊತ್ತಾ, ಏನು ಮಾಡು?
ಬರೀ ಅದು ಹಾಡ್ ಆಡೋದು, ಸ್ಟೆಪ್ ಗಿಪ್ ಏನಿಲ್ಲ ಅದು.
ವಿಡಿಯೋ ನೋಡ್ಕೊಂಡು ಮಾಡು.
ಅದೇನಿಲ್ಲ.
ನಾನು ವಿಡಿಯೋನ ತೋರಿಸ್ತೀನಿ ತ.
ಸರಿಯಿಲ್ಲ.
ಎಲ್ಲ ದುಡ್ಡು ಮನೆಗೆ ಕೊಟ್ಟು ಬಿಡ್ತಾನೆ.
ಸ್ಟಾರ್ಟ್ ಆಗೈತೆ.
ನೆಟ್ ಅಷ್ಟು ಖಾಲಿ.
ನೆಟ್ ಹಂಗೈತಿ, ನಾನು ಹೋಗಂಗಿಲ್ಲ.
ನಿನ್ಯಾಗ
ನಾಳೆ ಅಂದ್ರೆ
ಎಷ್ಟೊತ್ತಿ ಬಂದು ಎಷ್ಟೊತ್ತು ಮನೆ ಯಾವ ಮುಟ್ತೇವೆ ನನಗೆ. ಇವತ್ತ ಹೋಗಿದ್ರೆ ಹಂಗ ಆಕತ್ ಪರಿಸ್ಥಿತಿ.
ಇಷ್ಟೊತ್ತಿಗೆ ಬರ್ತಿದ್ವೇನಪ್ಪ.
ಪೇಟೆಗೆ ಹೋಗಿದ್ರೆ ಬರ್ತೀವಿ 4 ಗಂಟೆ.
ಕೊಟ್ಟಂಗು.
ಹೊಡಿತಾರೆ.
ನನ್ನ
ಕೊಡ್ತೀರಪ್ಪ ನೀವು. ಏನ್ ಮಾಡು?
ತಡಿಯಪ್ಪ ತಡಿಯಪ್ಪ, ಹೇಳ್ತೀನಿ.
ಏ ಚಿಂಟು, ಒಳ್ಳೆ ಸಾಂಗ್ ಕೊಡ್ರಪ್ಪ, ಇಲ್ಲ ಡೈಲಾಗ್ ಕೊಡ್ರಿ.
ಸಾಕಲ್ಲ, ಇದು ಹೇಳು. ಏನದು ಇದು ಲೇಟ್ 3 ಎಡ್ಸಿಂದು ಎಷ್ಟೇ ಟೈಮು ಈಗ 8:30. ಅದಲ್ಲ, ಇವನು ರಿಪೀಟ್ ಮಾಡಿದ್ನಲ್ಲ ಬೆಳ್ಳುಳ್ಳಿ ಕಬಾಬ್.
ಅದೇ ಅದೇ ಟೈಮ್ ಆಯ್ತು, ಹೆಂಗ್ ಹೋತು ಟೈಮ್ ಅನ್ನೋದು ಗೊತ್ತಾಗಲ್ಲ.
ಒಂದ್ ವಾರ ಇದಲ್ಲ, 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 ಇದಲ್ಲ. ಮತ್ತೆ ಯಾರಂತ ನಾ ಕೇಳ್ತೀನಿ.
ಹೋಗ್ರಿ ಮತ್ತೆ ಹಿಂದೋಗು.
ಅದು ವಿಡಿಯೋನ ತೋರಿಸ್ತೀನಿ ಬಾರ.
ಅಲ್ಲೈತಲ್ಲಿ.
ರೀ, ಟಿವಿ ಚೆಲ್ಲೋಗಿರಿ.
ಅದು ಬರ್ತದ.
ಸಬ್ಸ್ಕ್ರೈಬ್ 3. ಹಾ ಹಾ.
ತೋರ್ಸು.
ಬರ್ಲಿ ಬರ್ಲಿ ಬರ್ಲಿ.
ಏ, ಅದನ್ನ ರೆಡಿ ಮಾಡ್ರಿ, ಕರೆ ಮಣಿ ಮಾಲೀಕನ್ ರೆಡಿ ಮಾಡ್ರಿ.
ಏ ಗುಂಡ.
ರಾಹುಲ್.
ಗುಂಡ, ನೀನ್ ಹಿಂದೋಗು ಗುಂಡ.
ಎಲ್ಲ ಸುಮ್ಮನೆ.
ಏ, ಮತ್ತೆ ಎಲ್ಲರೂ ಡ್ಯಾನ್ಸಿಗೆ ಬಿಡ್ಲ?
ಬರ್ತೀವಿ ಬರ್ತೀವಿ.
ಮಾಡು.
ಮಾಡ್ಲೆ.
ಏ, ಫಸ್ಟ್ ಇಲ್ಲೇ.
ಅದು ವಿಡಿಯೋ ತೋರ್ಸು.
ವಿಡಿಯೋದಾಗ ಇರಲ್ಲ. ಬಂತು, 1 2 3.
ಮಲ್ಲಿಗೆ ಸಂಪಿಗೆ ಬರಲಿ ಹೋಯಿತು ನೀನಲ್ಲದೆ ನೀನಲ್ಲ ಅವಳಲ್ಲ ಕರಿಮಣಿ ಮಾಲೀಕರ, ಕರಿಮಣಿ ಮಾಲೀಕರ ಅವಳಲ್ಲ.
ಕರೆಕ್ಟ್ ಹಿಡ್ಕೊಂಡು ಹಾಕು.
ಕ್ಯಾಚ್ ಹಿಡಿಬೇಕು, ಆಮೇಲೆ ಒಗಿಬೇಕು. ಹಿಂಗ ದುಡೋದಿಲ್ಲ. ಫಸ್ಟಿಗೆ ಹೋಗಿ ಇಕ್ಕಿಗೆ ಬಂತ್ ನೋಡಿ.
ನೀವ್ ಹೇಳ್ದಂಗೆ.
ಫಸ್ಟ್ ಇಂದ ಇಡ.
ಮತ್ತೆ ಯಾರು ಕಾಮೆಂಟ್ ಮಾಡಿದ್ರೆ ಟ್ಯಾಪ್ ತಕೊಂಡು.
ಅವನು ಅಲ್ಲೇ ಆಡಕತ್ತಾನ.
ಮುಗೀತು, ಅವ್ರು ಇಷ್ಟೇ ಮಾಡಿದ್ದು.
ಇಷ್ಟು ಕೊಂಡಿದ್ವಿ ಸಾಂಗ್ ಅಲ್ಲಿ ಔಟಿಂಗ್ ಹೋದ ರೆಸಾರ್ಟ್ನಾಗ ಮೂರು ಸರ.
ಮಮ್ಮಿ, ಅದು ಗಂಟು ತಕೊಳ್ರಿ ಮಮ್ಮಿ, ಕರೆಕ್ಟಾನಿಂದ.
ವಾಟರ್ ಬಾಟ್ಲಿ ಇಟ್ಕೊಂಡು ಡ್ಯಾನ್ಸ್.
ಅಯ್ಯ, ಮತ್ತೆ ಇದು ಬಂತು. ಅದ್ರೊಳಗೆ ಸಿಗುತ್ತೆ.
ಗುಂಡ, ಗುಂಡ.
ಮಮ್ಮ ಪಾಟಿ.
ಹಾ, ಅದೇ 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 ಅದೇ. ಏ, ಮಾಡ ಇನ್ನೊಂದ್ ಸ್ವಲ್ಪ ಹೊತ್ತ. ಗುಂಡ ಗುಂಡ ಗುಂಡ. ಚೀಟಿಂಗ್ ಮಾಡಿದ್ರೆ ನೀವು?
ಏ, ಆರಾಮ, ನಂಗೆ ಆಡ್ಬೇಡ ಏಯ್.
ಯೋಗಿ, ಹಿಡಿ ಬಾಲ. ಏ ಯೋಗಿ, ಬಾಲ್ ಹಿಡಿ. ಹಂಗ ಹೋಗಿರ್ತ. ಆ ನೀನೇ ನೀನೇ ನೀನೇ, ಇವಾಗ ನೀನೇ.
ಏ, ಯೋಗಿ ಮತ್ತೆ ರಾಕೇಶ್.
ಹೋದ್ಸಲ ಔಟ್ ಆಗಿದ್ ಮತ್ತೆ ಯಾಕೆ?
ಅಣ್ಣ ತಮ್ಮರಲ್ಲಿ ಬಂದ ಜನ್ಮ ಜನ್ಮದ
ಗುಂಡ ಮತ್ತೆ ಔಟ್ ಆಗಿದ್ದು.
ಲಾಸ್ಟ್ ನನ್ನೇ ಸ್ವೀಟ್.
ಏ ಪೇ ಡ್ಯಾನ್ಸ್ ರಜಾ ಡ್ಯಾನ್ಸ್ ಮಾಡ್ಬಿಡ.
ಏ ಚಿನ್ನ, ಚಿಂಟ, ಸೊಂಟ ಬಳುಕುವಾಗ ಅದನ್ ಮಾಡು.
ಅದ ಮತ್ತೆ ಈಗ ಹೇಳಿದ್ದೆ ಅದೇ.
ಲೇ, ಕಲ್ತಿದ್ಯಾ? ಯಾವ ವರ್ಷ ನೀನು? ನೈನ್ತ್ ಕಲ್ತಿದ್ದಲ್ಲ? ಏ, ಯಾರು ನೆನಪಿಲ್ಲ.
ಏ.
ಕಾಲಿಂದ ಹೆಂಗ್ ತಗಂತಾರಲ್ಲ ಹಂಗ ತಗೋಬೇಕ.
ಓಕೆ, ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಮಿಂಚು ಬಲೆಗೆ ಬಿದ್ದಾಗ ನೀ ಅರೆರೆ ಈ ಸಂಚು ಸೂಟ್ ಆಗಲ್ಲ.
ಏ, ಅದು ಡ್ಯಾನ್ಸ್ ಬೇಡ, ಬೇರೆ ಏನಾರು ಕೊಡ್ರಿ ಡೈಲಾಗ್.
ಏ ಯೋಗೇಶ್, ಒಂದು ಸೂಪರ್ ಡೈಲಾಗ್ ಮಾಡ್ರೆ.
ಅದೇ ದೇವತ ಸ್ಕೂಲ್ ಮಾಡಿದ್ದೆ.
ನೀನು.
ನೀರು ಇದು ಮಾಡ್ತಿದ್ದ ಗಾಡಿ ಏ ಎಲ್ಲರೂ
ಏ ಬೇಡ ಇರು, ಫೀಲಿಂಗ್ಸ್ ಸಾಂಗ್ ಡ್ಯಾನ್ಸ್ ಮಾಡಿ. ಪುಷ್ಪ ಟುದು.
ಏ ಎಲ್ಲರೂ ಮಾಡೋಣ ಮುಚ್ಕೊಂಡು.
ಇಲ್ಲ,
ಏ ಮುಚ್ಕೊಂಡು.
Mummy mummy I love you.
ಹಾ. ಏ ಬಾಳೆ ಎಲ್ಲರೂ ಹಾಗೆ ತಾನೆ.
ಯಾಕಷ್ಟೇ?
ಅಲ್ಲಿ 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 ಮಮ್ಮಿ.
ಏ, ಅವ್ನಿಗೆ ಸಾಂಗ್ ಗೊತ್ತೇನ್ ಬಿಡ.
ಏ ಸಾಂಗ್ ಫೋನ್.
ಮಾಡತ್ತಿಲ್ಲ.
ಮಾಡಕ್ಕೆ ಬರ್ತದೆ. ಹಾ, ಮಾಡು. ಏ, ನಾ ಬರಂಗಿಲ್ಲ ಅದ್ರಾಗ.
ಇಲ್ಲಿ ಇಲ್ಲಿ ಸುಧಾಕರ್ ಬ್ರದರ ಇಬ್ರು ಹೋಗ್ಬೇಕು ನೀನು. ಇಲ್ಲಿ ಇಲ್ಲಿ ಇಲ್ಲಿ.
ಲವ್ ಮ್ಯಾರೇಜ್ ಮಮ್ಮಿ, ಓ ಮಮ್ಮಿ.
ಇಲ್ಲವಾ, ನನ್ನ ಮಗ ನನ್ನ ದೋಸ್ತ ಹುಡುಗಿ ಮಾಡ್ಕೊಂತಾನೆ.
ಜಲ್ಲಿ ಏ ನಾಲ್ಕು ಜನ ಆರ್ಡರ್ ಮಾಡಕತ್ತ ನೋಡು.
ಇಲ್ಲ ಬೈ, ಪ್ರೇಮ್.
ಏಯ್, ಆರ್ಡರ್ ಮಾಡಕತ್ತ.
ಏ ಸುಮ್ಮ ನೀನ್ ಆಡು.
ಅವ್ನು ಮಾಡಲ್ಲ, ನಾನು ಔಟ್ ಆದ. ಹಾ, ಸ್ಪೀಡ್ ಆಡ್ಬೇಕು ಇಬ್ರು.
ಏ, ಇವ್ರು ಇನ್ನೊಂದ್ ಸಾಂಗ್ ಸೆಲೆಕ್ಟ್ ಮಾಡಿದ್ರೆ ಉಲ್ಟಾ ಟೈಮ್ ಬೇಡ ಬರ್ರೆ.
ಏ ಗಟ್ಟಿ ಬಸಿ. ಏ ಅದಿಲ್ಲ.
ಈ ಆರಾಮಾಗಿ ಕೊಡ್ರಿ ಈಗ. ಏ ಇವೆಲ್ಲ
ಎಷ್ಟೊತ್ತು ಇರ್ತಿ ನೀನು?
ಆ ಏಗಿ ಏಗಿ ಒಳ್ಳೆ ಸ್ಟೆಪ್ ಜಲ್ದಿ ಜಲ್ದಿ.
ಅವು ಒಂಥರನೇ ಸ್ಟೆಪ್ ಬಂದು ಸ್ಟೆಪ್ ಬಂದು ಹಿಂಗ್ ಬರ್ತಾವಲ್ಲ.
ಏ, ಅವರು.
ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ.
ಜಲ್ದಿ. ಹಾಕ.
ಒಂದ್ ರೌಂಡ್ ಹಾಕು.